ನನ್ನ ಮಗಳು ಹೆಸರು ಫರಿಯೆ ಮೆಹದಿ ಅಂತ. ಅಲ್ಲಿ ಅವಳು ಇರಾನ್ನಲ್ಲಿ ಓದ್ತಾ ಇದ್ದಾಳೆ. ಅಲ್ಲಿ ಫ್ರೈಡೇ ಬೆಳಗ್ಗೆ ಈ ಥರ ವಾರ್ದು ಅಟ್ಯಾಕ್ ಆಯಿತು ಅಂತ ಕೇಳಿಸ್ಕೊಂಡಿವಿ ನಾವು. ಆ ಮೊಬೈಲಲ್ಲಿ ಕಾಲ್ ಬಂದಿದ್ದು ಅಷ್ಟು ಇಂಟರ್ನೆಟ್ ಕನೆಕ್ಷನೇ ಇರಲಿಲ್ಲ, ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ. ಅವಳಿಗೆ ನಾವು ಮಾತಾಡೋಕ್ಕಾಗ್ತಾಯಿಲ್ಲ ಅಂದ್ಬಿಟ್ಟು ನಮಗಿಲ್ಲಿ ತುಂಬ ಪ್ಯಾನಿಕ್ ಸಿಚುವೇಶನ್ ಸ್ಟಾರ್ಟ್ ಆಯಿತು. ಆಮೇಲೆ ಅಲ್ಲಿಂದ ಅವ್ರ ಅಕ್ಕಪಕ್ಕದಲ್ಲೆಲ್ಲ ತುಂಬ ಈ ಥರ ಬ್ಲಾಸ್ಟ್ ಆಗ್ತಾಯಿದೆ ಅಂತ ಕೇಳಿಸ್ಕೊಂಡ್ವಿ. ಸೌಂಡ್ಗಳೆಲ್ಲ ಬರ್ತಾಯಿತ್ತು, ಸೈರನ್ ಸೌಂಡ್ ಅದೆಲ್ಲ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ಎರಡು ಮೂರು ಮಕ್ಳಿಗೂ ಗಾಯ ಆಗಿದೆ ಅಂತಲೂ ಕೇಳಿಸ್ಕೊಂಡ್ವಿ ನಾವು. ಆಗ ಇಮಿಡಿಯೇಟ್ಲಿ ನಾನು ನಮ್ಮ ಇಂಡಿಯನ್ ಎಂಬೆಸಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ, ಸಲ್ಲಿಸ್ತೀನಿ. ಯಾಕಂದರೆ ಅವ್ರು ಇಮಿಡಿಯೇಟಾಗಿ ಯೂನಿವರ್ಸಿಟಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ಇಂಡಿಯಾ ಎಷ್ಟು ಮ ಇಂಡಿಯಾದ ಎಷ್ಟು ಮಕ್ಕಳಿದ್ದಾರೆ ಅವರು ಎಲ್ಲರಿಗೂ ನೀವು ಸೇಫ್ ಝೋನಲ್ಲಿ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ರಾತ್ರಿಯೇ ಅವ್ರಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ, ರೀಲೊಕೇಟ್ ಮಾಡಿದ್ದಾರೆ, ಅವ್ರಿಗೆಲ್ಲ ಸೇಫ್ ಆಗಿದ್ದಾರೆ ಅವರು. ಬಟ್ ಏನಂದರೆ ಅಲ್ಲಿಂದ ಇಲ್ಲಿ ಬರಬೇಕು ಅಂತ ನಾನು ತುಂಬ ಮಾಹಿತಿ I mean ತುಂಬ ರಿಕ್ವೆಸ್ಟ್ ಮಾಡ್ಕೋತೀನಿ. ನಮ್ಮ ಇಂಡಿಯನ್ ಗೌರ್ಮೆಂಟ್, ನಮ್ಮ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಅವರಿಗೂ, ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರುವ ನರೇಂದ್ರ ಮೋದಿ ಅವ್ರಿಗೂ ನಾನು ತುಂಬ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಮಕ್ಕಳಿಗೆ ಅವರು ಜೋಪಾನವಾಗಿ ಇಲ್ಲಿ ನಮಗೆ ತಂದು ಕೊಟ್ಟರೆ ಸಾಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಅವ್ರಿಗೆ. ಆ್ಯಂಡ್ ನಮ್ಮ ಎಂಬೆಸಿ, ಇಂಡಿಯನ್ ಎಂಬೆಸಿ ತುಂಬ ಹೆಲ್ಪ್ ಮಾಡ್ತಾಯಿದೆ ಅಲ್ಲಿ ನಮಗೆ. ಇಲ್ಲಿಂದ ನಾವು ಇನ್ಫಾರ್ಮೇಷನ್ ಅವ್ರಿಗೆ ಕೊಟ್ಟಿದ್ದೀವಿ, ಅಲ್ಲಿಂದನೂ ಸ್ಟೂಡೆಂಟ್ಸ್ ಇನ್ಫಾರ್ಮೇಷನ್ ಅವ್ರು ಕಲೆಕ್ಟ್ ಮಾಡ್ಕೋತಾನೇ ಇದ್ದಾರೆ. ಅಲ್ಲೂ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ ಅವ್ರಿಗೆ. ಕಾಂಟ್ಯಾಕ್ಟ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ನಮ್ಮ ಮಕ್ಕಳು ಸೇಫ್ ಇರಬೇಕು ಅಂತ ಅವ್ರು ನೋಡ್ಕೋತಾ ಇದ್ದಾರೆ ಅಲ್ಲಿ. I am hundred percent sure ನಮ್ಮ ಮಕ್ಕಳನ್ನ ಅವರು ಇಲ್ಲಿ ಕಳಿಸ್ಕೊಟ್ಟೆ ಕೊಡ್ತಾರೆ ಅಂತ. ಇನ್ನೊಂದು ಸತಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರಿಗೆ, ನಮ್ಮ ಮಕ್ಕಳನ್ನೆಲ್ಲ ಸೇಫಾಗಿ ಇಲ್ಲಿ ಕರ್ಕೊಂಬಂದರೆ ಸಾಕು ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರೆ ಸಾಕು ನಾವು ಅವ್ರಿಗೆ ಅಂತ. ಸಂಪರ್ಕದಲ್ಲಿ ಅಂದರೆ ಮಾತಾಡೋಕ್ಕಾಗ್ತಾನೇ ಇಲ್ಲ ನಮಗೆ. ಅವ್ರ ಸಂಪರ್ಕ ಅಂದರೆ ಇವತ್ತು ಬೆಳಗ್ಗೆ ಕಟ್ ಕಟ್ಟಾಗಿ ನಾವ್ನ ನಾನು ಅವಳನ್ನ ನೋಡ್ಬಿಟ್ಟು ಮೂರು ನಾಲ್ಕು ದಿನನೇ ನಾಲ್ಕು ದಿನ ಆಗೋಯ್ತು. ಯಾಕಂದರೆ ಯಾವತ್ತೂ ಆತು ದಿನ ವೀಡಿಯೋ ಕಾಲೇ ಬರುತ್ತೆ. ಈ ಇವಾಗ ಮೂರು ನಾಲ್ಕು ದಿನದಿಂದ ಏನೂ ಕಾಲೇ ಇಲ್ಲ, ಕಟ್ ಕಟ್ ಕ ಆಗಿ ಬರುತ್ತೆ. ನಮಗೆ ಗೊತ್ತೂ ಆಗ್ತಾಯಿಲ್ಲ ಏನು ಅವ್ರ ಜೊತೆ ಏನು ನಡೀತಾ ಇದೆ, ಎಷ್ಟು ಅವ್ರು ಸೇಫ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಪರಿಸ್ಥಿತಿ ಬಗ್ಗೆ ಅದೇ ತುಂಬ ಪ್ಯಾನಿಕ್ ಇದ್ದಾರೆ ಮಕ್ಕಳವರು, ಚಿಕ್ಕ ಮಕ್ಕಳು. I mean ಅಂದರೆ ಈ ಥರ ಎಲ್ಲ ನೋಡಿರಲಿಲ್ಲ, ನಮ್ಮ ಯಾವತ್ತೂ ಈ ಥರ ನೋಡಿ ನೋಡಿಲ್ಲ ಅವರು. ಬಟ್ ಏನಂದರೆ ಅದೇ ಅವ್ರ ಕಾಲೇಜ್ ಪಕ್ಕ ಈ ಥರ ಆಯಿತು ಅಂತ ಕೇಳಿಸ್ಕೊಂಡು ಆದಮೇಲೆ ತುಂಬಾ ಅವರು ಹೆದ್ರುಕೊಂಡು ಮಕ್ಕಳು ಪ್ಯಾನಿಕ್ಕಾಗಿ ಅಳಕ್ಕೆಲ್ಲ ಶುರು ಮಾಡಿಬಿಟ್ರು ಅವರು. ಅದನ್ನೆಲ್ಲ ನೋಡಿಕೊಂಡು ಆ ಕಾಲೇಜವರೇ ನಮ್ಮ ಇಂಡಿಯನ್ ಎಂಬಸಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಎಲ್ಲಿ ಕರ್ಕೊಂಡು ಹೋಗಬೇಕು ಅವ್ರಿಗೆ ಸೇಫಾಗಿ ಕರ್ಕೊಂಡು ಹೋಗಿದ್ದಾರೆ ಇವಾಗ. ಬಟ್ ಇವ್ಯಾಕ್ಯುವೇಷನ್ಗೆ ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೋತೀನಿ ನಮ್ಮ ಇಂಡಿಯನ್ ಗೌರ್ಮೆಂಟ್ಗೆ ಮತ್ತು ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟರ್ಗೂ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಹೆಂಗಾದರೂ ಮಾಡಿ ನನ್ನ ಮಕ್ಕಳನ್ನ ನಮ್ಮ ಮಕ್ಕಳನ್ನ ನಾನು ಎಲ್ಲ ಪೇರೆಂಟ್ಸ್ನ ಎಲ್ಲ ಅಪ್ಪ ಅಮ್ಮಂದಿರ ಪರವಾಗೂ ನಾನು ಮಾತಾಡ್ತಾ ಇದ್ದೀನಿ. ನಾನೇ ಒಬ್ಬಳಲ್ಲ, ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಇದ್ದಾರೆ, ನಾಲ್ಕು ಸಾವಿರ ಅಂತೂ ಬೇರೆ ಬೇರೆ ಸ್ಟೂಡೆಂಟ್ಸ್ ಬೇರೆ ಬೇರೆ ಡಿಗ್ರಿ ಮಾಡ್ತಾಯಿದ್ದಾರೆ, ತೌಸಂಡ್ ಫೈವ್ ಮೆಡಿಕಲ್ ಮಾಡ್ತಾಯಿದ್ದಾರೆ. ನನ್ನ ಮಗಳ ಜೊತೆನೂ ಒನ್ ಟ್ವೆಂಟಿ ಫೈವ್ ಮಕ್ಕಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇಂಡಿಯಾ ಇಂಡಿಯನ್ ಮಕ್ಕಳು ಅವರೆಲ್ಲ ಅವರೆಲ್ಲ ಇವಾಗ ಜೊತೆಗೇ ಇದ್ದಾರೆ. ಒಂದು ಅಕಾಮಿಡೇಷನ್ ಕೊಟ್ಬಿಟ್ಟು ಅವ್ರಿಗೆ ಒಂದು ಸೇಫ್ ಜಾಗದಲ್ಲಿ ಇಟ್ಟಿದ್ದಾರೆ. ಹೇಳ್ಕೊಳಕ್ಕೆ ಇಂಟರ್ನೆಟ್ಟೇ ಇಲ್ಲ ಇಲ್ಲಿ, ಅಳ್ತಾನೆ ಇದ್ದಾರೆ. ಸೌಂಡು ಹಲೋ ಅಂತ ಹೇಳಿದ್ರೇ ಅಳು ಬರ್ತಾಯಿದೆ, ಮಮ್ಮ ಮಮ್ಮ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದಾಳೆ ಅವಳು. ತೆಗೀರಿ ನಮಗೆ, ಹೆಂಗಾದರೂ ಮಾಡಿ. ಸಮಸ್ಯೆ ಅಂದರೆ ಅದೇ ಗೌರ್ಮೆಂಟ್ ತುಂಬ ಹೆಲ್ಪ್ ಮಾಡ್ತಾಯಿದೆ ನಮಗೆ ಅಲ್ಲಿ ಇದು ಮಾಡೋಕ್ಕೆ. ಅದೇ ನಾವು ಆ್ಯಸ್ ಅ ಪೇರೆಂಟ್ ಆಬ್ವಿಯಸ್ಲಿ ನಾವು ಹೆದರ್ಕೋತೀವಲ್ಲ, ಅದು ನಾವು ತಾಳ್ಮೆಯಲ್ಲಿ ಇರಬೇಕು. ಎಲ್ಲ ಪೇರೆಂಟ್ಸ್ಗೂ ಹೇಳ್ತೀನಿ, ಸ್ವಲ್ಪ ತಾಳ್ಮೆ ಇಡಿ ಎಲ್ಲರೂ, ನಮ್ಮ ಮಕ್ಕಳು ಜೋಪಾನವಾಗಿ ಬಂದೇ ಬರ್ತಾರೆ. ಮನವಿ ನಾವು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ, ಅವರಿಂದನೂ ರೆಸ್ಪಾನ್ಸ್ ನಮಗೆ ಬಂದಿದೆ. ನೀವೇನು ಹೆದರ್ಕೊಂಬೇಡಿ, ನಾವೆಲ್ಲ ಡೀಟೇಲ್ಸ್ ಆಗಿ ನೋಡ್ಕೋತಾ ಇದ್ದೀವಿ ಎಲ್ಲನೂ, ಹೆಂಗಾದರೂ ಮಾಡಿ ನಿಮ್ಮ ಮಕ್ಕಳನ್ನ ಸೇಫಾಗಿ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ದಾರೆ ಅವರು. ಆಶ ನಾನು ಆಶಸ್ವನ I mean I am requesting them to bring my child back. Evacuation ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಮಾಡಿಸ್ಬಿಟ್ಟು ಕಳಿಸಿದ್ರೆ ನಾವು ತುಂಬ ಧನ್ಯವಾದಗಳು ಅವ್ರಿಗೆ ನಾವು ಸಲ್ಲಿಸ್ತೀವಿ.